ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಸಂಜೆ ಸಾಯಂಕಾಲದ ರುಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಟೈಮ್ ಇವಾಗ 4 ಗಂಟೆ ಆಗ್ಯದ ನೋಡ್ರಿ, ಸಾಯಂಕಾಲ 4 ಗಂಟೆ ಆಗ್ಯದ ನೋಡ್ರಿ. ಇವಾಗ ನಾನು ವ್ಲಾಗನ್ನು ಚಾಲೂ ಮಾಡೀನಿ. ರೋಹಿತ್ ಇನ್ನೇನು ಸಾಲಿನಿಂದ ಬರ್ತಾನೆ, ಬರೋದ್ರಾಗ ಆದಷ್ಟು ಒಂದು ಸ್ವಲ್ಪ ಕೆಲಸ ಮಾಡ್ಕೋಬೇಕಂತ ಹೇಳಿ ಇವಾಗ ನಾನು ಕೆಲಸ ಮಾಡ್ಕೊಳಕತ್ತೀನಿ ನೋಡ್ರಿ, ಪಟ ಪಟ ಅಂಥೇಳಿ. ಅದೇ ರೀತಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ಒಲೆ ಮ್ಯಾಗ ಬೋಗಣಿ ಇಟ್ಟಿನೆಲ್ಲ ತುಪ್ಪ ಮೊನ್ನೆ ತುಪ್ಪ ಕಾಸಿದ ಬೋಗಣೆದು, ಅದ್ರಾಗ ಇನ್ನೊಂದು ಸ್ವಲ್ಪ ತುಪ್ಪ ಐತಂತ ಹೇಳಿ ತುಪ್ಪದ ಉಳಿದಿರ್ತದಲ್ಲ, ಹಾಗಾಗಿ ಅದರಲ್ಲಿ ಒಂದೆರಡು ಚರಿ ನೀರು ಹಾಕಿಬಿಟ್ಟು ಆ ನೀರನ್ನು ನಾನು ಇವಾಗ ಹಿಟ್ಟನ್ನು ನಾದ್ತೀನಿ, ಚಪಾತಿ ಹಿಟ್ಟನ್ನು ನಾದ್ತೀನಿ. ಆ ಚಪಾತಿ ಹಿಟ್ಟು ನಾದ್ಲಿಕ್ಕೆ ಅಂಥೇಳಿ ಆ ನೀರನ್ನು ಬಳಸ್ತೀನಿ. ಮತ್ತು ಅನ್ನ ಕೂಡ ಮಾಡ್ಬೇಕು ನೋಡ್ರಿ. ಅಂದರೆ ಬೆಳಿಗ್ಗೇನು ನಾನು ಅಡುಗೆ ಕೆಲಸ ನಾಷ್ಟ ಮಾಡಿ ರೋಹಿತ್ಗಷ್ಟು ಇವತ್ತು ಅಂದ್ರೆ ನಾಷ್ಟ ಅಂದ್ರೆ ದಪಾಟಿ ಮಾಡಿದ್ದು ನೋಡಿರಿ ಫ್ರೆಂಡ್ಸ. ಪಲ್ಯನೂ ಏನೂ ಮಾಡಿದಿಲ್ಲ, ದಪಾಟಿ ಮಾಡಿ ಅವ್ನಿಗೆ ಹೊಳ್ಳದೆ ದಪಾಟಿನ ಟಿಫಿನ್ಗೆ ಪ್ಯಾಕ್ ಮಾಡಿ ಕೊಟ್ಟಿದ್ದೆ. ಹಾಗಾಗಿ ಪಲ್ಯ ಏನೂ ಮಾಡಿದ್ದಿಲ್ಲ ನೋಡಿರಿ, ಚಪಾತಿ ಕೂಡ ಮಾಡಿದ್ದಿಲ್ಲ. ಅದಕ್ಕಾಗಿ ಇವಾಗ ಹಿಟ್ಟು ನಾದಾಕತ್ತಿ ನೋಡಿರಿ. ಹಾಗಾಗಿ ಅದು ತುಪ್ಪದ ಬೋಗಣೆ ಅದಲ್ಲ ಫ್ರೆಂಡ್ಸ, ಅದನ್ನು ಹಂಗೆ ತಿಕ್ಲಿಕ್ಕೆ ಅಂತ ಹೇಳಿ ಇಟ್ಟರೆ ಅದರಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಉಳಿದಿರ್ತದಲ್ಲ, ಅದೆಲ್ಲ ವೇಸ್ಟ್ ಆದಂಗೆ ಆಗುತ್ತೆ ಅಂತ ಹೇಳಿ ಅದನ್ನು ತುಪ್ಪ ಕಾಸಿದ ಬೋಗಣೆ ಒಳಗೆ ಒಂದೆರಡು ಚರಿ ನೀರು ಹಾಕಿದ್ವಿ ಅಂದ್ರೆ ಅದೆಲ್ಲ ತುಪ್ಪ ಎಲ್ಲ ನೀರೊಳಗೆ ಬಿಟ್ಕೊಂಡ್ಬಿಡ್ತದೆ. ಆ ನೀರನ್ನು ನಾವು ಈ ರೀತಿ ಹಿಟ್ಟು ನಾದಕ್ಕೆ ಮತ್ತು ಅನ್ನಕ್ಕೆ ಅಂಥೇಳಿ ಆ ನೀರನ್ನು ಉಪಯೋಗ ಮಾಡ್ಬೋದು ನೋಡಿರಿ. ಇವಾಗ ನಾನು ಚಪಾತಿಗೆ ಅಂಥೇಳಿ ಹಿಟ್ಟನ್ನು ನಾದ್ಲಕತ್ತೀನಿ ನೋಡಿರಿ. ಅದೇ ನೀರನ್ನು ಬಳಸ್ಕೊಂಡ್ಬಿಟ್ಟು ನಾನು ಹಿಟ್ಟನ್ನು ನಾದ್ತೀನಿ ನೋಡಿರಿ ಫ್ರೆಂಡ್ಸ. ಇದ್ದದನ್ನು ವೇಸ್ಟಾಗಿ ಮಾಡಬೇಕು ಅಂಥೇಳಿ ಆ ಬೋಗಣಿ ಒಳಗೆ ನೀರು ಹಾಕಿ ತುಪ್ಪ ಬಿಟ್ಟಿರ್ತದಲ್ಲ ಅದನ್ನೇ ನಾನು ತೊಗೊಂಡ್ಬಿಟ್ಟು ಇವಾಗ ಕೆಳಗೆ ಇಳುವಕತ್ತೀನಿ ನೋಡಿರಿ. ನಾನು ಯಾವಾಗಲೂ ತುಪ್ಪದ ಬೋಗಣಿ ಒಳಗೆ ತುಪ್ಪದ ಬೋಗಣಿ ಇತ್ತಂದ್ರೆ ಅದನ್ನು ನಾನು ಇದೇ ರೀತಿ ನಾನು ಅದರೊಳಗೆ ನೀರು ಹಾಕಿ ಆ ನೀರನ್ನು ತೊಗೊಂಡ್ಬಿಟ್ಟು ನಾನು ಅಡ್ಗೆಗೆ ಅಂಥೇಳಿ ಬಳಸ್ತೀನಿ ನೋಡಿರಿ. ಇವಾಗ ನೋಡ್ತಿರ್ಬೋದು ಫ್ರೆಂಡ್ಸ, ಚಪಾತಿ ಹಿಟ್ಟು ನಾದಕ್ಕೆ ಅಂಥೇಳಿ ಆ ನೀರನ್ನು ನಾನು ಬಳಸ್ಕೊಳಕತ್ತೀನಿ. ಆ ನಂತರ ಚಪಾತಿ ಹಿಟ್ಟು ನಾದಿದ ಮ್ಯಾಗ ಸಂಜೆಗೆ ರೋಹಿತ್ಗೆ ಅಂಥೇಳಿ ಅನ್ನ ಮತ್ತು ಮೊಸರು ಕೊಡ್ತೀನಿ. ಇಲ್ಲ ಅನ್ನ ಮೊಸರಾರ ಕೊಡ್ತೀನಿ, ಇಲ್ಲಾಂದ್ರೆ ಅನ್ನ ಹಾಲಾರ ಕೊಡ್ತೀನಿ ಅವ್ನು ಉಣ್ಣಕ್ಕೆ ಅಂಥೇಳಿ. ಇವಾಗ ನಾನು ಅನ್ನ ಮಾಡ್ಲಿಕ್ಕೂ ಕೂಡ ಅದೇ ನೀರನ್ನು ನಾನು ಯೂಸ್ ಮಾಡ್ತೀನಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ಹೊರಗಂತ್ರ ಸಿಕ್ಕಾಪಟ್ಟೆ ಮಾಡಾಗ್ಬಿಟ್ಟದ. ಒಳಗಡೆ ಹೊರಗಡೆ ಹೋದ್ರೇ ಒಟ್ಟು ಒಂದು ಬಟ್ಟೆ ಒಣಗೋದಿಲ್ಲ, ಆ ರೀತಿ ಆಗ್ಬಿಟ್ಟ ನೋಡ್ರಿ. ಇವಾಗಂತ್ರ ಮುಸುಗಿಟ್ಟು ಕಸಿಂದ್ರ ರೋಹಿತ್ ಇನ್ನೇನು ಬರೋದು ಟೈಮ್ ಆಗ್ಯದ ನೋಡ್ರಿ. ಅವ ಸಂಜೆ 6 ಗಂಟೆಗೆ ಬರ್ತಾನೆ. ಸಾಲು ಬಿಡೋದು 5 ಗಂಟೆಗೆ ಬಿಡ್ತಾನೆ ನೋಡ್ರಿ. ಆದರೆ ಎಲ್ಲ ಹುಡುಗರ್ನು ವ್ಯಾನ್ ಅಂದ್ರೆ ವ್ಯಾನ್ನಾಗ ಹೋಗಿ ವ್ಯಾನ್ನಾಗ ಬರ್ತಾನಲ್ಲ ಫ್ರೆಂಡ್ಸ್ ಇವ. ಎಲ್ಲ ಹುಡುಗರ್ನು ವ್ಯಾನ್ ಒಳಗೆ ಇಳಿಸಿ ಬರ್ಬೇಕಾದ್ರೆ ಇವ್ರಿಗೆ ಲಾಸ್ಟ್ ತಂದ ಮನೆಗೆ ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಲೇಟನೇ, 1 ಗಂಟೆ 5 ಗಂಟೆಗೆ ಸ್ಕೂಲ್ ಬಿಡ್ತಂದ್ರೆ ಇವ ಮನೆಗೆ ಬರ್ಬೇಕಂದ್ರೆ ದಿನಾಲು 6 ಗಂಟೆನೇ ಆಗುತ್ತೆ ನೋಡ್ರಿ. ಬಂದ ಕೂಡಲೇ ಏನು ಅವನಿಗೆ ತಿನ್ನಕ್ಕೆ ಏನು ಇಡ್ಬೇಕು ಇಟ್ಬಿಟ್ಟಿರ್ತೀನಿ. ಬಂದ ಕೂಡಲೇ ಪಟ ಪಟ ಕಾಲಮರಿ ತಕ್ಕೊಂಡು ಅದನ್ನೆಲ್ಲ ತಿಂದ್ಬಿಟ್ಟು ಹೋಮ್ವರ್ಕ್ ಮಾಡ್ಕೋತ ಕುಂದಿರ್ತಾನೆ ನೋಡ್ರಿ ಅವ.
ಹಾಗಾಗಿ ಅವ ಬರೋದ್ರಾಗ ನಾ ಏನೇನು ಆದಷ್ಟು ಕೆಲಸ ಆಗಬೇಕಲ್ಲ ಅವಕ್ಕನ್ನೆಲ್ಲ ಮಾಡ್ಕೋತ ಕುಂದಿರ್ತೀನಿ ನೋಡ್ರಿ. ಯಾಕಂದ್ರೆ ಅವ ಹೋಮ್ವರ್ಕ್ ಮಾಡೋ ಮುಂದಾಗ ನಾನು ಒಂದು ಸ್ವಲ್ಪ ಅವ್ನ ಮುಂದೆ ಕುಂದಿರ್ಬೇಕಾಗತ್ತೆ. ಅವ ಹೋಮ್ವರ್ಕ್ ಮಾಡೋ ಮುಂದಾಗ ನಾ ಇವಕ್ಕನ್ನೆಲ್ಲ ಕೆಲಸ ಮಾಡ್ಕೋತ ಕೂತ್ನಿ ಅಂದ್ರೆ ಅವ ಬರೀದ್ಬಿಟ್ಟು ಮತ್ತು ನನ್ನ ಹಿಂದೆ ಒಳಗೆ ಅಡುಗೆ ಮನೆಗೆ ಬಂದು ಕೂತ್ಬಿಡ್ತಾನೆ. ಅದಕ್ಕೆ ಅವ ಬರೆಯೋ ಮುಂದಾಗ, ಅವ ಹೋಮ್ವರ್ಕ್ ಮಾಡೋ ಮುಂದಾಗ ಅವ್ನ ಮುಂದೆ ಕುಂದಿರ್ಬೇಕಂತ ಹೇಳಿ ಇವಾಗ ನಾನು ಆದಷ್ಟು ಕೆಲಸನ ಅವ ಬರೋದ್ರಾಗ ಆದಷ್ಟು ಕೆಲಸನ ಮಾಡಿ ಇಟ್ಕೊಂಡಿರ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಆ ನೀರನ್ನೆಲ್ಲ ನಾನು ಸೈಡಿಗೆ ಬೇರೆ ಪಾತ್ರೆಗೆ ಹಾಕಿ ಇಟ್ಕೊಳಕತ್ತೀನಿ. ಬೇರೆ ಪಾತ್ರೆಗೆ ಹಾಕಿ ಇಟ್ಕೊಂಡ್ಬಿಟ್ಟು ಆ ಪಾತ್ರೆನ, ಅಂದ್ರೆ ತುಪ್ಪದ ಪಾತ್ರೆನ ನಾನು ತಿಕ್ಲಕ್ಕಂತ ಹೇಳಿ ಸಿಂಕಿಗೆ ಇಟ್ಬಿಡ್ತೀನಿ ನೋಡ್ರಿ. ಯಾಕಂದ್ರೆ ಇದು ದೊಡ್ಡ ಪಾತ್ರೆ ಅದಲ್ಲ, ಹಂಗಾಗಿ ಇಲ್ಲಿ ಇಟ್ಕೊಳಕ್ಕೆ ಸ್ವಲ್ಪ ಜಾಗ ಅದು ಆಗತ್ತಂತ ಹೇಳಿ, ತೊಂದರೆ ಆಗತ್ತಂತ ಹೇಳಿ ಅದನ್ನು ನಾನು ಸಣ್ಣ ಪಾತ್ರೆಗೆ ಆ ನೀರನ್ನು ತೊಗೊಂಡ್ಬಿಟ್ಟು ಆ ಪಾತ್ರೆನ ಉದ್ದಾಕಂತ ಹೇಳಿ ಸಿಂಕ್ ಒಳಗೆ ಇಟ್ಟು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಟೈಮ್ ಇವಾಗ 4:30 ಆಗ್ಯದ. ಹುಡುಗರ್ದು ಸಾಲು ಬಿಡೋ ಟೈಮ್ ಆಯಿತು. ಇವಾಗ ನೋಡ್ರಿ, ದಿನಾಲು ಇದೇ ಟೈಮ್ಗೆ ಅಂದ್ರೆ ಹುಡುಗರ್ದು ಸಾಲು ಬಿಡೋ ಟೈಮ್ಗೆ ಮಳೆ ಹತ್ತಿ ಬಿಡ್ತದ. ನಡ್ಕೋತ ಬರೋ ಹುಡುಗರ್ದು ಪರಿಸ್ಥಿತಿ ಹೆಂಗೆ ಗೊತ್ತೇ ಇಲ್ಲ ನೋಡ್ರಿ. ನಮ್ಮ ಹುಡುಗರು ಆದ್ರೆ ವ್ಯಾನಿಗೆ ಹೋಗಿ ವ್ಯಾನಿಗೆ ಬರ್ತಾವೆ. ಒಂದೊಂದು ಹುಡುಗರು ಸಾಲಿಗೆ ನಡ್ಕೋತ ಹೋಗಿರ್ತಾರೆ. ಅವ್ರಿಗೆ ಈ ರೀತಿ ಮಳೆ ಹತ್ತದಾಗ ಭಾಳ ತೊಂದರೆ ಆಗುತ್ತೆ ನೋಡ್ರಿ. ಅಂದ್ರೆ ಯಾವಾಗಲೂ ದಿನಾಲೂ ಸಾಯಂಕಾಲನೇ ಮಳೆ ಚಾಲು ಆಗಿರ್ತದೆ ಹೆಚ್ಚಾನೆಚ್ಚ. ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ಮಳೆ ನೋಡ್ರಿ ನಮ್ಮ ನಮ್ಮ ಕಡೆ ಯಾವ ರೀತಿ ಬರಾಕತ್ತದ ಅಂತೇಳಿ. ಇನ್ಕ ಜೋರು ಬಂತು, ಇವಾಗ ಒಂದು ಸ್ವಲ್ಪ ಸಣ್ಣ ಆಗ್ಯದ ನೋಡ್ರಿ.
India, this country is very powerful. This country is powerful country, and I support in the my country's country. ಹೇಳಿದ್ ನಾನು ಆಗಲೇ.
ಏನು ಹೇಳಿ, ಇನ್ನೇನು ಹೇಳು.
ಮೊದಲು ನೀನು ಬಿಡು.
ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ಹಿಟ್ಟನ್ನು, ಗೋಧಿ ಹಿಟ್ಟನ್ನು ಕೂಡ ನಾದಿಟ್ಟಿನಿ ಚಪಾತಿಗೆ ಅಂಥೇಳಿ. ನಾದಿ ಈ ರೀತಿ ನೆನೆ, ನಾವು ಮಾಡೋ ಮುಂದಾಗ ಮಾಡೋ ತನಕ ಈ ರೀತಿ ನೆನೆಲಿ ಅಂಥೇಳಿ ಇಲ್ಲೇ ಇಟ್ಟೀನಿ. ಇದು ನೋಡ್ರಿ ತುಪ್ಪದ ಬೊಗಣಿ ಇದು. ಇದರಲ್ಲಿ ಎಲ್ಲ ನೀರನ್ನು ತೊಗೊಂಡ್ಬಿಟ್ಟು ಇದ್ರಾಗ ಇದನ್ನೇ ಸಿಂಕಲಿಗ ತಿಕ್ಲಾಕ ಅಂಥೇಳಿ ಇಟ್ಟು ನೋಡ್ರಿ. ಇಷ್ಟೊಂದು ತುಪ್ಪ ಬಂದಿತ್ತು ನೋಡ್ರಿ ನಾ ಕಾಸ್ದಾಗ. ಹಾಗಾಗಿ ದೊಡ್ಡ ಪಾತ್ರೆನೇ ತೊಗೊಂಡಿದ್ದೆ. ಯಾವಾಗಲೂ ಇಷ್ಟು ದೊಡ್ಡ ಪಾತ್ರೆ ಒಳಗೆ ನಾನು ತುಪ್ಪ ಕಾಸ್ತೀನಿ ನೋಡ್ರಿ. ಯಾಕಂದ್ರೆ ಬೆಣ್ಣೆ ಜಾಸ್ತಿ ಇರ್ತದೆ. ಹಾಗಾಗಿ ಒಂದು ಸ್ವಲ್ಪ ಈ ರೀತಿ ದೊಡ್ಡ ಪಾತ್ರೆ ಒಳಗೆ ನಾನು ತುಪ್ಪ ಕಾಸ್ತೀನಿ ನೋಡ್ರಿ. ಈ ನೀರೊಳಗೆ ಎಷ್ಟೊಂದು ತುಪ್ಪ ಬಿಟ್ಕೊಟ್ಟದ ಅಂಥೇಳಿ ನೀರನ್ನು ನಾವು ಹಂಗೆ ನಾವು ಇದನ್ನು ನಾವು ಅಡ್ಗೆಗೆ ಅಂಥೇಳಿ ಈ ರೀತಿ ನಾನು ಉಪಯೋಗ ಮಾಡ್ತೀನಿ ನೋಡ್ರಿ. ಹಂಗೆ ಇವಾಗ ಸಾಯಂಕಾಲ ಸಾಂಬಾರು ಮಾಡ್ಬೇಕಂಥೇಳಿ ನಾನು ಅಂದ್ರೆ ಶೇಂಗಾ ಸಾರು ಮಾಡ್ಬೇಕಂತ ಹೇಳಿ ಇಲ್ಲಿ ಈ ರೀತಿ ನಾನು ಟೊಮೆಟೊ ಮತ್ತು ಕರ್ಬೇವು ಕೊತ್ತಂಬರಿನ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಇದು ಮೊಸರು ಉಳಿದಿತ್ತು, ಒಂದು ಸ್ವಲ್ಪ ಹುಳಿ ಆದಂಗೆ ಆಗಿತ್ತು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮಜ್ಜಿಗೆ ಥರ ಮಾಡಿ ಇಟ್ಕೊಂಡು ನೋಡ್ರಿ. ಇಲ್ಲಿ ಸಂಜೆಗೆ ಅನ್ನ ಮಾಡ್ತೀನಲ್ಲ, ಅಂದಾಗ ಹಾಕೊಂಡು ತಿನ್ಲಾಕ ಬರ್ತದೆ ಅಂಥೇಳಿ ಇಲ್ಲೇ ಸೈಡಲ್ಲಿ ಎತ್ತಿಟ್ಟೀನಿ. ಇವಾಗ ನೋಡ್ರಿ, ಶೇಂಗಾ ಸಾರು ಮಾಡೋಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನೇನು ರಾತ್ರಿ ಪಲ್ಯ ಏನು ಮಾಡಂಗಿಲ್ಲ ಫ್ರೆಂಡ್ಸ. ಶೇಂಗಾ ಸಾರು ಮತ್ತು ಚಪಾತಿ ಮತ್ತು ಅನ್ನ ಮಾಡಿಬಿಡ್ತೀನಿ. ಬಿಸಿ ಅನ್ನ, ಶೇಂಗಾ ಸಾರು, ಚಪಾತಿನ ಮಾಡಿದ್ರೆ ಅಡ್ಗೆ ಕೆಲಸ ಮುಗೀತದ ನೋಡ್ರಿ. ಇವಾಗ ಏನು ಇಷ್ಟು ಮಾಡಿಟ್ಟಿನಿ ಮತ್ತು ಅನ್ನ ಕೂಡ ಸದ್ಯ ಮಾಡಿಬಿಡ್ತೀನಿ ನೋಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ, ರೋಹಿತ ಸಾಲಿಲಿಂತ ಬಂದು ಕುಂತಾನ. ಇವಾಗ ಬಂದು ಕುಂತಾನ ನೋಡ್ರಿ. ಅವ ಒಂದು ಸ್ವಲ್ಪ ಟಿವಿ ನೋಡ್ಕೋತ ಕುಂತಾನ. ಬಂದ ಕೂಡಲೇ ಒಂದೆರಡು ನಿಮಿಷ ಏನಾರು ತಿನ್ಕೋತ ಟಿವಿ ನೋಡ್ಕೋತ ಕುಂದಿರ್ತಾನ. ಆ ನಂತರ ಟಿವಿ ಬಂದ್ ಮಾಡಿಬಿಡ್ತೀನಿ ನಾನು. ಆಮೇಲೆ ಬರ್ಕೋತ ಕುಂದಿರ್ತಾನ. ನೋಡ್ತಿರ್ಬೋದು ಫ್ರೆಂಡ್ಸ, ಮಳೆ ಆದ್ಮ್ಯಾಗ ಯಾವ ರೀತಿ ವಾತಾವರಣ ಆಗ್ಯದ ಅಂಥೇಳಿ. ಒಂದು ಸ್ವಲ್ಪ ಹೊರಗಡೆ ಮುಸುಗಿಟ್ಟಂಗೆ ಅನಿಸ್ತದ. ಟೈಮ್ ಇವಾಗ 5 ಗಂಟೆ ಆಗ್ಯದ ನೋಡ್ರಿ, 5:15 ಆಗ್ಯದ ಟೈಮ. ಇವಾಗ ಈ ರೀತಿ ವಾತಾವರಣ ಕಾಣ್ತದ ನೋಡ್ರಿ. ಹಾಗೆ ಫ್ರೆಂಡ್ಸ, ರೋಹಿತ್ಗೆ ಹೋಮ್ವರ್ಕ್ ಹಾಕಿರ್ತಾರೆ. ಹೋಮ್ವರ್ಕ್ ಅಂತ ಭಾಳ ಇರ್ತಾವೆ. ಒಂದು ಸಲ ಹಾಕಿದ್ರೆ ಭಾಳ ಹಾಕಿರ್ತಾರೆ, ಒಂದೊಂದು ಸಲ ಹಾಕ್ಲಿಕ್ಕಂದ್ರೆ ಸ್ವಲ್ಪ ಹಾಕಿರ್ತಾರೆ. ಇವತ್ತು ಸ್ವಲ್ಪ ಅದಾವ ಕಾಣ್ತದ, ಅದಕ್ಕೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋತ ಕುಂತಾನವ. ಭಾಳ ಇದ್ದು ಅಂದ್ರೆ ಅವ ಈ ರೀತಿ ಕುಂದ್ರಂಗೆ ಇಲ್ಲ, ಬಂದ ಕೂಡಲೇ ಬರ್ಕೋತ ಕುಂದಿರ್ತಾನ. ಹಂಗೆ ನೋಡ್ರಿ ಫ್ರೆಂಡ್ಸ, ಇವಾಗ ನಾನು ಶೇಂಗಾ ಸಾರು ಕೂಡ ಮಾಡಿದೆ. ಅದೇ ತುಪ್ಪದ ನೀರನ್ನು ಹಾಕಿ ನಾನು ಅದನ್ನು ಅದೇ ನೀರನ್ನು ಈ ಶೇಂಗಾ ಸಾರಿಗೆ ಬಳಕೆ ಮಾಡ್ಕೊಂಡು ನೋಡ್ರಿ. ಮತ್ತು ಅನ್ನ ಕೂಡ ಮಾಡಿದ್ದು ನೋಡ್ರಿ ಕುಕ್ಕರ್ ಒಳಗೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. Vlog ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಮತ್ತು ನನ್ನ vlog ಹೆಂಗೆ ಅನ್ಸಕತ್ತಾವ ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.